ಭಾಳ ಮಂದಿ ಶ್ರೀಮಂತರದಾರ, ನಾಲ್ಕು ನಾಲ್ಕು ಅಂತಸ್ತು ಕಟ್ಟದವ್ರದಾರ, ಮನಿ ತುಂಬ ಒಡವೆಗಳನ್ನು ಮಾಡಿದವ್ರದಾರ. ಆದ್ರೆ ಅವ್ರ ಹೆಸರ ನಾಮಶೇಷ ಆಯಿತು. ಇವತ್ತು ಶರಣರು, ಸಂತರು, ಮಹಾನ್ ಮಹಾನ್ ಕವಿಗಳು ಲೋಕಕ್ಕ ಉದ್ಧಾರಕ್ಕಾಗಿ ತಮ್ಮ ಸ್ವಾರ್ಥದ ಸುಖ ಸಂತೋಷ ಬಿಟ್ಟು ನಾಡಿಗಾಗಿ ದುಡಿದವರು ಅವರು ಲೋಕಮಾನ್ಯರಾಗ್ತಾರ. ಅಂಥದ್ರೊಳಗೆ ಫಗು ಹಳಕಟ್ಟಿಯವರು ಒಬ್ರು. ನಮ್ಮ ಜರಗನಹಳ್ಳಿ ಶಿವಶಂಕರ್ ಅವರು ಎಷ್ಟು ಚಂದ ಬರೀತಾರ ನೋಡ್ರಿ. ಮರ, ದೊಡ್ಡ ಗಿಡ ಕಾಣಿಸ್ತದ. ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ಕಡಿದರೆ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ಕಡಿದರೆ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ನೂರಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ. ನೂರಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ, 3 ದಿವಸ. ಹತ್ತಾರು ವರ್ಷ ನೆರಳಾಗಿ ನಿಂತ ಮರ, ಎಷ್ಟು ವರ್ಷ ಗಿಡ ಬದುಕಿರ್ತದ, ದೊಡ್ಡ ಗಿಡ, ಅದನ್ನು ಕಡಿದು ತೊಲೆಯನ್ನಾಗಿ ಜಂತಿಯನ್ನಾಗಿ ಮಾಡ್ತೀವಿ. ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ಕಡಿದರೆ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. 100 ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ, 3 ದಿವಸ. ಸತ್ತ ಮೇಲೆ ಯಾರೂ ಹೆಣ ಇಟ್ಕೊಳಂಗಿಲ್ರಿ. ಜೀವಂತಿದ್ದಾಗಲೇ MLA, MP, ದೊಡ್ಡ ಸಾಹುಕಾರ, ದೊಡ್ಡ ಗೌಡ, ದೊಡ್ಡ ಜಮೀನ್ದಾರ, ದೊಡ್ಡ ದೊಡ್ಡ ಹೆಸರುಗಳು. ಸತ್ತಾಗ ಈ ದೇಹಕ್ಕೆ ಏನೇನೇನೇನೂ ಬೆಲೆ ಇಲ್ಲ. ಮನೆ ಮುಂದೆ ಯಾರೇ ಹೋದ್ರೆ ಒಂದು ಜೋಡು ಚಪ್ಪಲ್ ಇಟ್ಕೋತಾರ ಖರೆ, ಹೆಣ ಇಟ್ಕೊಳಂಗಿಲ್ಲ ಯಾರು. ಇಲ್ಲಿ ಚಪ್ಪಲಿ ಬಿಟ್ಟು ಹೋಗ್ತೀವ್ರಿ ಅಂದ್ರೆ ಇಡ್ರಿ ಅಂತಾರ. ಎಲ್ಲಿ ಒಬ್ರು ಸತ್ತಾರ ನಮ್ಮನೆ ಯಾಕೆ ತಂದ್ರೆ ತೊಗೊಂಡು ಹೋರ ಕಡೆ ಅಂತಾರ ಅವ್ರು. ಅಷ್ಟು ಜೀವ ಹೋದ ಮ್ಯಾಲ ಈ ದೇಹಕ್ಕೆ ಏನೇನೂ ಬೆಲೆ ಇಲ್ಲ, ಏನೇನೂ ಬೆಲೆ ಇಲ್ಲ. ಅದಕ್ಕೆ ನಮ್ಮ ಕವಿ ಗೋವಿಂದ ಪೈ ಬರೀತಾರ. ಹೆಂಗೆ ಬರೀತಾರ ನೋಡ್ರಿ. ಒಂದು ಹಸುವಿಗೆ ಬರೀತಾರ, ಒಂದು ಆಕಳಕ್ಕೆ ಬರೀತಾರ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು, ಹರಿಹರಿ ಗೋವು ನಾನು. ಆಕಳಿಗೆ ಹಾಡ್ತಾರ ಅವರು. ಆಕಳ ಮನುಷ್ಯ ಹಾಡ್ತದ್ರಿ. ಯಾರಿಗಾದೋ ಯಪ್ಪ ನೀನು, ನಾವೊಂದು ಹಸು, ನಾವೊಂದು ಆಕಳ ಇಟ್ರ ಸಗಣಿ ಹಾಕ್ತೀನಿ, ಅದನ್ನು ಒಯ್ದು ಗ್ವಾಡಿಗೆ ತಟ್ಟದ್ರ ಕುಳ್ಳಾಗ್ತೀನಿ.
ಅದನ್ನು ಸುಟ್ಟು ಭಸ್ಮ ಮಾಡಿದ್ರೆ ವಿಭೂತಿ ಆಗ್ತೀನಿ. ನೀ ಯಾರಿಗಾದೇವು ಯಪ್ಪ, ನನ್ನ ತೊಂಡು ಹಲಿಗೆ ಮಾಡ್ತಾರ, ನಾ ಸತ್ರ ನನ್ನ ಚರ್ಮ ತೊಂಡು ಚಪ್ಪಲ್ ಮಾಡ್ತಾರ. ಎಷ್ಟು ಇದ್ದಾಗನೂ ಉಪಯೋಗ, ಸತ್ತಾಗನೂ ಉಪಯೋಗ, ನೀ ಎದಕ್ಕೆ ಉಪಯೋಗದಿಯೋ ಪುಣ್ಯಾತ್ಮ, ನಿನ್ನ ನೀ ನೋಡ್ಕೋ ಅಂಥೇಳಿ ಒಂದು ಹಸುವಿನ ಗೀತೆಯನ್ನು ಬರೆದು ಗೋವಿಂದ ಪೈಯವರು ಭಾಳ ಚಂದ ಬರೀತಾರ. ಹೌದ್ರಿ? ಅದನ್ನೇ ಹಾಡ್ತಾರ. ಸಂಪತ್ತಿಗೆ ಸವಾಲ್ದಾಗ ಡಾಕ್ಟರ್ ರಾಜ್ಕುಮಾರ್ ಎಮ್ಮಿಗೆ ಹಾಡ್ತಾರವರು. ಗುಣದಲ್ಲಿ ನೀ ಉಪಕಾರಿ, ಮಾನವಗೆ ನೀ ಸಹಕಾರಿ, ಕಸವನ್ನೇ ತಿಂದರು ಕೊನೆಗೆ ಹಾಲನ್ನೇ ನೀಡುವೆ ನಮಗೆ. ಹಾಲನ್ನು ಕುಡಿದ ಜನರು ವಿಷವನ್ನೇ ಕಕ್ಕುತ್ತಲಿಹರು, ಸದಾ ರೋಷ ಸದಾ ದ್ವೇಷ, ಅದಕ್ಕೆ ಹೀಗಿದೆ ಈ ದೇಶ. ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ. ಎಷ್ಟು ಜನಪ್ರಿಯ ಆಯ್ತ್ರಪ್ಪ ಇದು ಹಾಡ. ಫಸ್ಟ್ ಟೈಮ್ ರಾಜ್ಕುಮಾರ್ ಹಾಡಿದ ಮೊದಲ ಗೀತೆ. ಅದಕ್ಕಿಂತ ಮೊದಲು ಭಾಳ ಹಳೆಯ ಸಿನಿಮಾದಾಗ ಹಾಡಿದ್ರು. ಆ ಹಾಡ ಹಾಡುವಾಗ PB Srinivas ಇರಲಿಲ್ಲ, ಚಿ ಉದಯಶಂಕರ್ ನಿರ್ದೇಶಕರು, PB Srinivas ಅವರು ಬರಲಿಲ್ಲ. ಈ ಹಾಡು ನೀವು ಹಾಡ್ರಿ ಅಂದ್ಬಿಟ್ರು. ಡಾಕ್ಟರ್ ರಾಜ್ಕುಮಾರ್ ಹಾಡಿ ಮುಂದೆ ಗಾನ ಗಂಧರ್ವರಾಗಿ ಎಲ್ಲ ಹಾಡುಗಳನ್ನು ಹಾಡಿದರು. ಅದಕ್ಕೆ ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಏನು ಮನುಷ್ಯ ಬುದ್ಧಿಜೀವಿ ಬುದ್ಧಿಜೀವಿ ಅಂತ ಹೇಳ್ತೀವಲ್ಲ, ಎಲ್ಲ ಪ್ರಾಣಿಗಳ ಉಪಯೋಗದವ. ಒಂದು ಆಕಳ, ಒಂದು ಎಮ್ಮಿ ಎಲ್ಲ ಉಪಯೋಗದ. ನಾವು ಯಾಕೆ ಅಷ್ಟು ರೊಕ್ಕ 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 ಅಂತೇಳಿ ಬಡ್ಕೋತೀವಿ ಅಂತ ಆ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು. ಎಮ್ಮೆ ಅಂದ ಕೂಡಲೇ ಮತ್ತು ನಮ್ಮ ಆಯ್ದೇರ್ದ ಒಂದು ಜೋಕ್ ನೆನಪಾತ್ರಪ್ಪ. ನಮ್ಮ ತಾಯಿದೇರ ಆಯ್ದೇರು ಬಂದಾರಿಲ್ಲಿ. ಹಿಂಗ ಒಬ್ಬಕ್ಕಿ 60 ವರ್ಷದ ಮುದುಕಿ ಆಯಿ ಹೊಂಟಿದ್ದಳ್ರಿ. ಅಲ್ಲಿ ಹೊಂಟಿದ್ಲು. ಅದೇ ಲಗ್ನಾಗಿ ಹೊಸ್ತಾಗಿ ಲಗ್ನಾಗಿ ಗಂಡ ಹೆಂಡತಿ ಮಾತು ಹೇಳ್ಕೋತ ಕೂತಿದ್ರು. ಮಳೆ ಬಂದು ನಿಂತಿತ್ತು, ಚಂದ ತಣ್ಣ ಗಾಳಿ ಬೀಸಾಕತ್ತಿತ್ತು. ಗಿಡದ ಕೆಳಗೆ ಹೊಸ್ತಾಗಿ ಲಗ್ನ ಆದ ಗಂಡ ಹೆಂಡತಿ ಮಾತು ಹೇಳ್ಕೋತ ಕೂತಿದ್ರು. ಹೆಂಡ್ತಿ ಅಗ್ದಿ ಬೆಳ್ಳಗೆ ತೆಳ್ಳಗೆ ಸ್ಮಾರ್ಟ್ ಸಿನಿಮಾ ನಟಿ ಇದ್ದಂಗಿದ್ಲು. ಗಂಡಂದ, ಪ್ರಿಯೆ ನಿನ್ನ ಕಣ್ಣಿನಲ್ಲಿ ಇಡೀ ಜಗತ್ತೇ ಕಾಣಿಸುತ್ತಿದೆ ಅನ್ನೋ. ಪ್ರಿಯೆ ನಿನ್ನ ಕಣ್ಣಿನಲ್ಲಿ ಇಡೀ ಜಗತ್ತೇ ಕಾಣಿಸುತ್ತಿದೆ ಅಂದ. ಅವಾಗ ಅಲ್ಲೊಂದು 50 ವರ್ಷದ ಮುದುಕಿ ಹೊಂಟೈತ್ರಿ. ಯಪ್ಪ ತಮ್ಮ, ನನಗೆ ಎಮ್ಮೆ ಕಾದ 4 ದಿನ ಆಯ್ತು, ಅಲ್ಲೆಲ್ಲರೇ ಕಾಣ್ತದೆ ನೋಡ ಅಂದ್ಲಕ್ಕಿ. ಜಗತ್ತೇ ಕಾಣ್ತದಂದ್ರೆ ಎಮ್ಮಿನೂ ಅಲ್ಲೇ ಇದ್ದಿರ್ಬೇಕಂತ ಮುದುಕಿ ಲೆಕ್ಕ. ಎಮ್ಮೆ ಕಾಣ್ತದೆ ನೋಡ ಯಪ್ಪ ಅಂದ್ಲು. ಅದಕ್ಕೆ ಅಟ್ಟಕ್ಕ ಬಿಡ್ಲಿಲ್ರಕ್ಕಿ ಅಜ್ಜಿ ಆಯಿ ಬಿಡ್ಲಿಲ್ಲಕ್ಕಿ ಅಷ್ಟೇ. ಎಲ್ಲ ಟಿವ್ಯಾಗ ಹೊಸ ಹಾಡ ಕೇಳಿದ್ಲಕ್ಕಿ, ಎಮ್ಮಿ ಮೇಲೆ ಒಂದು ಹಾಡನೇ ಹಾಡಿಬಿಟ್ಲಕ್ಕಿ. ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ, ನಿನ್ನೆ ತನಕ ಇದ್ದ ಪ್ರೀತಿ ಎಮ್ಮೆ ಇಲ್ಲವಾಗಿದೆ, ಹೇಳದೇನೆ ಕೇಳದೇನೆ ಗೂಟಕ್ಕೆ ತಗೊಂಡೋಗಿದೆ ಅಂಥೇಳಿ ಒಂದು ಎಮ್ಮಿ ಮ್ಯಾಲ ಹಾಡಾನೇ ಆಡಿಬಿಟ್ಲತ್ತ. ಅದಕ್ಕೆ ಈ ಆಯ್ದವ್ರು ಭಾಳ ಪಕ್ಕಾರೋ ಯಪ್ಪ. ನಮ್ಮ ಬಸವರಾಜ ಮಾಮನಿ ಹೇಳ್ತಿರ್ತಾರ ಹಿಂಗೆ, ಒಬ್ಬಕ್ಕಿ ಮುದುಕಿ ಮೊಮ್ಮಗನ ಕರ್ಕೊಂಡು ದವಾಖಾನಿಗೆ ಬಂದು, ಮೊಮ್ಮಗನ ಕರ್ಕೊಂಡು ಬಂದು ದವಾಖಾನಿಗೆ ಕರ್ಕೊಂಬರ ನಮ್ಮ ಡಾಕ್ಟ್ರ ಏನಾಗ್ಯದ ಬೇ ಯವ್ವ ಅಂದ. ನನಗೇನಾಗ್ಯದ ಯಪ್ಪ, ಗುಂಡ್ಕಲ್ಲಿದ್ದಂಗೆ ಅದೀನಿ, ನನಗೇನು ದಾಡಿ ಆಗಿಲ್ಲ, ನನ್ನ ಮೊಮ್ಮಗಗೆ ಆರಾಮಿಲ್ಲ ಅಂದ್ಲು. ಏನಾಗ್ಯದ ಯಪ್ಪ? ಯಪ್ಪ ಸಂಡ ಸತ್ಯದ ನೋಡೋ ಯಪ್ಪ, ಭೇದಿ ಆಗ್ಯದ ಅಂದ್ಲು. ಹೌದಾ, ಎಷ್ಟು ಸಲ ಆಗ್ಯದ ಡಾಕ್ಟರ್ ಅಂದ. 10-12 ಸಲ ಆಗ್ಯದ ಯಪ್ಪ ಅಂದಕ್ಕಿ ಮುದುಕಿ. ಹೌದಾ, ಹಸಿರು ಹಸಿರದೇನು ಹಳದಿ ಹಳದಿ ಅದ ಅಂದ ಡಾಕ್ಟ್ರ. ಹಸಿರು ಹಸಿರು ಅದ ಯಪ್ಪ ಅಂದ್ಲಿಕ್ಕಿ. ಹೌದಾ, ಮತ್ತೇನು ಗಟ್ಟಿದೇನು ಒಡವಡಕದ ಒಡವಡಕದ ಯಪ್ಪ ಅಂದ್ಲು. ಇನ್ನ ಮುದುಕಿ ಪುಣ್ಯಾರು ರುಚಿ ಹೆಂಗದ ಕೇಳಿಲ್ಲ ಡಾಕ್ಟ್ರ್, ಅಷ್ಟೇ ಕೇಳಿಬಿಟ್ಟ. ಯವ್ವ ಇದೇನು ತಲೆಗೆ ಹಚ್ಕೋಬೇಡ ಯವ್ವ ಅಂದ. ಯಪ್ಪ ಅದ್ಯಾಕೆ ತಲೆಗೆ ಹಚ್ಕೊಳ ಯಪ್ಪ, ಅದೇನು ಕೊಬ್ಬರಿ ಎಣ್ಣೆ ಹಚ್ಕೊಳಕಂದ್ಲು ತಕ್ಕಿ. ಅದಕ್ಕೆ ಈ ಆಯ್ದರು ಭಾಳ ಪಕ್ಕ ಇರ್ತಾರ ಅನ್ನುವಂಥ ಮಾತನ್ನು ಹೇಳ್ತಾ, ಶುಗರ್ ಇಲ್ಲ, BP ಇಲ್ಲ, ಭಾಳ ಗಟ್ಟಿ ಫಗು ಹೊಳಕಟ್ಟಿಯವರು ಏನೆಲ್ಲ ಮಾಡಿದ್ರು ನೋಡ್ರಿ. ಅವರು ಮಾವನ ಪತ್ರವನ್ನು ಓದಿ ವಕೀಲ ವೃತ್ತಿಯನ್ನು ಕಡಿಮೆ ಮಾಡಿ ಈ ವಚನ ಪ್ರಸಾರ ಮಾಡಬೇಕಂತ ಹೇಳಿ ಅಲ್ಲಿ ಇಲ್ಲಿ ಹೋಗಿ ಎಲ್ಲಾರ ಮನೆ ಮನೆಗೆ ಹೋಗಿ ಅವ್ರ ಹಳಿ ಪೆಟ್ಟಿಗೆ, ಅವ್ರ ಹಳೆಯ ಸಂದೂಕ ಅದನ್ನೆಲ್ಲ ತೆಗೆದು ವಚನಗಳನ್ನು ತಂದು ಅವ್ರ ವಚನಗಳನ್ನು ಚಂದಗೆ ನೀಟಿಗೆ ಬರೆಯಕ್ಕೆ ಶುರು ಮಾಡಿದ್ರು. ಅವ್ರು ಏನು ಮಾಡ್ತಾರ ಅಂತಂದ್ರೆ ಫಗು ಹೊಳಕಟ್ಟಿಯವರು ನೆನಪಿಟ್ಕೋರಿ, ಅವಾಗ ಪ್ರಿಂಟಿಂಗ್ ಪ್ರೆಸ್ ಇರಲಿಲ್ಲ, ಯಾವುದೇ ಮುದ್ರಣಾಲಯ ಇರಲಿಲ್ಲ. ಮಂಗಳೂರಿನೊಳಗೆ ಒಂದೇ ಬಾಷಲ್ ಮಿಷನ್ ಅಂಥೇಳಿ ಕ್ರಿಶ್ಚಿಯನ್ರದ್ದು ಒಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು. ಇವರು ಫಕೀರಪ್ಪ ಹಳಕಟ್ಟಿಯವರು, ಫಗು ಹಳಕಟ್ಟಿಯವರು ಏನು ಮಾಡಿದ್ರು ಅಂತಂದ್ರೆ 100 ವಚನಗಳನ್ನು, ಬಸವಾದಿ ಶರಣರು ಬರೆದ 100 ವಚನಗಳನ್ನು 500 ರೂಪಾಯಿ ಮುಂಗಡ ಹಣ ಕಟ್ಟಿ ಮಂಗಳೂರಿನ ಒಂದು ಬಾಷಲ್ ಮಿಷನ್ದವ್ರಿಗೆ ಪತ್ರ ಹಾಕಿ ಕಳಿಸಿದ್ರು. 500 ರೂಪಾಯಿ ಕಳಿಸಿವಿ, 100 ವಚನಗಳನ್ನು ಬರೆದು ಕಳಿಸಿವಿ, ಅದನ್ನು ದಯಮಾಡಿ ನಿಮ್ಮ ಪ್ರಿಂಟಿಂಗ್ ಪ್ರೆಸ್ನ್ಯಾಗ ಅದನ್ನು ಮುದ್ರಣ ಮಾಡಿ ನಮಗೆ ಕಳಿಸಿಕೊಡ್ರಿ ಅಂತ ಹೇಳಿ ಪತ್ರ ಹಾಕಿದ್ರು. ಆದ್ರೆ ಆ ಕ್ರಿಶ್ಚಿಯನ್ ಪಾದ್ರಿಗಳು ಈ ವಚನ ಓದಿ ಗಾಬರಿ ಆಗಿಬಿಟ್ರತ್ರಿ. ಯಪ್ಪ, ಈ ವಚನ ನಮ್ಮ ಕ್ರಿಶ್ಚಿಯನ್ ತತ್ವಗಳಿಗಿಂತ ಬಹಳ ಒಳ್ಳೆಯ ಚಲೋ ಅದಾವ, ಇವೆಲ್ಲಿ ಪ್ರಸಾರ ಮಾಡಿದ್ರೆ ನಮ್ಮ ಕ್ರಿಶ್ಚಿಯನ್ರು ನಮ್ಮ ಧರ್ಮ ಬಿಟ್ಟು ಅಲ್ಲಿ ಹೋಗ್ತಾರ ಅಂತ ಭಯ ಆಗಿ ದಯಮಾಡಿ ಕ್ಷಮಾ ಮಾಡಬೇಕು, ನಿಮ್ಮ ವಚನಗಳನ್ನು ನಾವು ಪ್ರಕಟ ಮಾಡೋದಿಲ್ಲ, ನಿಮ್ಮ ವಚನಗಳು ನಮ್ಮ ಧರ್ಮಕ್ಕೆ ಅಡ್ಡಿ ಆಗಬಹುದು, ನಾವು ಅದನ್ನು ಮುದ್ರಣ ಮಾಡಂಗಿಲ್ಲ ಅಂಥೇಳಿ ವಾಪಸ್ 500 ರೂಪಾಯಿ ಮತ್ತು 100 ವಚನಗಳನ್ನು ವಾಪಸ್ ಕಳಿಸಿದ್ರಂತ. ಅವಾಗ ಹೊಳಕಟ್ಟಿಯವ್ರಿಗೆ ಒಂದು ರೀತಿ ದುಃಖ ಆಯಿತು, ಮುದ್ರಣ ಆಗಲಿಲ್ಲ ಅಂಥೇಳಿ. ಆಮೇಲೆ ಒಂದು ರೀತಿ ಛಲ, ಯಾವಾಗ ಕ್ರಿಶ್ಚಿಯನ್ ಪಾದ್ರಿಗಳು ನಮ್ಮ ವಚನಗಳನ್ನು ಕಂಡು ಹೆದರ್ಯಾರ ಅಂದ್ರೆ ನಮ್ಮ ವಚನ ಸಾಹಿತ್ಯ ಸಾಮಾನ್ಯ ಅಲ್ಲ, ಇದು ಬಹಳ ಕಿಮ್ಮತ್ತಿನ ವಚನಗಳದವ, ಅಮೂಲ್ಯವಾದ ವಚನಗಳದವ. ಈ ವಚನಗಳ ಪ್ರಸಾರ ನಾ ಬಿಡಬಾರದು ಅಂತ ಹೇಳಿ ಅವರು ದೃಢ ನಿರ್ಧಾರವನ್ನು ಮಾಡಿ ಅವರು ಆ ಪ್ರಯತ್ನ ಬಿಡಲೇ ಇಲ್ಲ. ಹೆಂಗರೆ ಮಾಡಿ ಏನರೆ ಮಾಡಿ ವಚನಗಳ ಪ್ರಸಾರ ಮಾಡಲೇಬೇಕು ಅಂತ ತಿಳ್ಕೊಂಡು 1923ರೊಳಗೆ ಬೆಳಗಾವಿಯ ಚೌಗ್ಲೆಯವರು ಒಂದು ಮಹಾವೀರ ಪ್ರೆಸ್ ಅಂತ ಮಾಡಿದ್ರಂತ. ಆ ಮಹಾವೀರ ಪ್ರೆಸ್ನಲ್ಲಿ ವಚನಶಾಸ್ತ್ರ ಸಾರ ಭಾಗ 1 ದೊಡ್ಡ ವಚನಗಳ ಗ್ರಂಥ ಪ್ರಕಟ ಆಯಿತು. ಅದೆಷ್ಟೋ ವರ್ಷಗಳ ಕನಸು, ಅದೆಷ್ಟೋ ವರ್ಷಗಳ ಆಸೆ, ಅದನ್ನೆಲ್ಲ ಮನೆ ಮನೆಗೆ ಹೋಗಿ ಅಲ್ಲಿ ಇಲ್ಲಿ ತಿರುಗಾಡಿ ಎಲ್ಲಾರ ಕಡೆ ಬೇಡಿ ಕಾಡಿ ತಂದಂಥ ವಚನಗಳನ್ನು ವಚನಶಾಸ್ತ್ರ ಸಾರ ಭಾಗ ಬೆಳಗಾವಿ ಒಂದು ಪ್ರಿಂಟಿಂಗ್ ಪ್ರೆಸ್ನಾಗ ಪ್ರಕಟ ಮಾಡಿದ ಕೂಡಲೇ ಆ ಮೊದಲ ಪ್ರತಿ ತಗೊಂಡು ಫಕೀರಪ್ಪನವರು ತಲೆ ಮ್ಯಾಲೆ ಇಟ್ಟುಕೊಂಡು ಕುಣದ್ರತ್ತ ನೋಡ್ರಿ. ಪುಸ್ತಕಗಳನ್ನು ತಲೆ ಮ್ಯಾಲೆ ಇಟ್ಕೊಂಡು ಕುಣಿಯವ್ರಿಗೆಲ್ಲರೇ ನೋಡಿರೇನ? ಸೀರೆ ಇಟ್ಕೊಂಡು ಕುಣಿದಾಡ್ತಾರ, ಹೊಸ ಸೀರೆ. ಬಂಗಾರ ಬತ್ತಂದ್ರೆ ಬಂಗಾರ ಹಾಕೊಂಡು ತಿರುಗಾಡ್ತೀವಿ. ಹಂಗ ಬಂಗಾರ ಐಹಿಕ ಲೋಕದ ವಸ್ತುಗಳು ಅವರಿಗೆ ಕಿಮ್ಮತ್ತಿನ ಅನಿಸ್ಲಿಲ್ಲ. ಬೆಲೆ ಬಾಳುವಂಥ, ಎಷ್ಟು ಹಣ ಕೊಟ್ಟರು ಸಮ ಆಗಲಾರದಂಥ ವಚನವನ್ನು ಪ್ರಕಟ ಮಾಡಿದ ಫಕೀರಪ್ಪನವರು ಆ ಪುಸ್ತಕವನ್ನು ತಗೊಂಡು ತಮ್ಮ ತಲೆ ಮೇಲೆ ಇಟ್ಟುಕೊಂಡು ಕುಣಿದ್ರಂತ. ಆಮೇಲೆ ಅವಾಗ ಆ ವಚನಶಾಸ್ತ್ರ ಭಾಗ ಎಲ್ಲ ಮಠದ ಮಠಾಧೀಶರಿಗೆ ಎಲ್ಲಾರಿಗೆ ಕಳಿಸ್ಕೊಟ್ರಿ. ಅವಾಗ ಅಲ್ಲಿ ತನ ಮಕ್ಕೊಂಡವರು ಎಲ್ಲ ಲಿಂಗಾಯತ ಮಂದಿ ಎಚ್ಚರಾಯ್ತು ಅವ್ರಿಗೆ. ಅವಾಗ ಎದ್ರವರು, ಯಪ್ಪ ಎಂಥ ವಚನಶಾಸ್ತ್ರದ ಬುಕ್ಕ, ಎಂಥ ವಚನಗಳದವ, ಶರಣರು ಎಂಥ ಕ್ರಾಂತಿಯನ್ನು ಮಾಡ್ಯಾರ, ಎಂಥ ಕಾಯಕವನ್ನು ಮಾಡ್ಯಾರ. ಅದಕ್ಕೆ ನಮ್ಮ ಗದಗಿನ ಜಗದ್ಗುರುಗಳು ಹೇಳ್ತಿದ್ರು, ನಮ್ಮ ಮಂದಿ ಹೆಂಗಪ್ಪ ಅಂದ್ರೆ ಎದ್ರು ವೀರಭದ್ರ, ಮಲ್ಕೊಂಡ್ರ ಕುಂಭಕರ್ಣ ಅಂತಿದ್ರು ಅವರು. ಮಲ್ಕೊಂಡ್ರೆ ಕುಂಭಕರ್ಣ, 6 ತಿಂಗಳು ಮಕ್ಕೊಂಡ್ಬಿಡೋದು, ಎದ್ರು ವೀರಭದ್ರ ಇದ್ದಂಗತ್ತ. ಹಂಗ ಆ ವಚನಗಳನ್ನು ನೋಡಿ ಭಾಳ ಸಂತೋಷಪಟ್ರು, ಭಾಳ ಹೊಗಳಿದ್ರು, ಭಾಳ ಏನೇನೋ ಹೊಗಳಿ ಪುಣ್ಯಾತ್ಮ ಅಂತ ಹೇಳಿ ಏನೇನೋ ಬರೆದು ಪತ್ರ ಹಾಕಿದ್ರು. ಆದರೆ ಯಾರೂ ರೊಕ್ಕ ಕೊಡ್ಲಿಲ್ರಿ, ಹಣ ಸಹಾಯ ಮಾಡಲಿಲ್ಲ, ಧನ ಸಹಾಯ ಮಾಡಲಿಲ್ಲ. ಬರೇ ಹೊಗಳೋದು, ತಗೊಂಡು ಕೂಡೋದು ಇದೇ ಮಾಡಿದ್ರು. ನಮಗೆ ಯಾಕೆ ಬೇಕು ಬಿಡು ಅನ್ನೋ ಮಂದಿ ಭಾಳ ಇರ್ತದೆ, ಧನ ಸಹಾಯ ಮಾಡಲಿಲ್ಲ. ಅವಾಗ ಫಕೀರಪ್ಪನವ್ರು ಅಂದರು, ನಾ ಬೆಳಗಾವ್ಗೆ ಹೋಗ್ಬೇಕು, ಅಲ್ಲಿ ಪ್ರಸಾರ ಮಾಡಬೇಕು, ಇವು ದಿನಾ ದಿನ ಪ್ರಸಾರ ಆದ್ರೆ ಚಲೋ, ಒಂದು ಪತ್ರಿಕೆ ತರಬೇಕು ಅಂಥೇಳಿ ಅದೇ ತಲೆಯಾಗ ಹುಚ್ಚಿದ್ದಂಥ ಫಕೀರಪ್ಪನವರು ತಾವು ವಕೀಲ ವೃತ್ತಿ ಮಾಡುವಾಗ ಭಾಳ ಕಷ್ಟಪಟ್ಟು ದುಡ್ದಂಥ ಹಣದಿಂದ ಒಂದು ಸಣ್ಣ ಮನಿ ಕಟ್ಸಿದ್ರು ಉಪ್ಲಿ ಬುರುಸತ್ಯಕ್ಕೆ. ಆ ಸ್ವಂತ ಮನಿಯನ್ನು ಮಾರಿ ಒಂದು ಪ್ರಿಂಟಿಂಗ್ ಪ್ರೆಸ್ ಮಾಡಿದ್ರು ಪುಣ್ಯಾತ್ಮರು. ಮನುಷ್ಯಾಗ ಒಂದು ಸ್ವಂತ ಮನಿ ಬೇಕು, ಒಂದು ಸೂರು ಬೇಕಂತೀವಿ. ಕಷ್ಟಪಟ್ಟು ಜೀವನದ್ದಕ್ಕೂ ಒಂದು ಮನಿ ಕಟ್ಸೋದಾಗಂಗಿಲ್ಲ. ಹಂಗೆ ಕಟ್ಟಿಸಿದ ಸ್ವಂತ ಮನಿಯನ್ನು ಮಾರಿ ಅವಾಗ ಒಂದು ಪ್ರಿಂಟಿಂಗ್ ಪ್ರೆಸ್ ಮಾಡಿ ಅವರು ಜೀವನದುದ್ದಕ್ಕೂ ವಚನಗಳ ಪ್ರಸಾರ ಕಾಯಕವನ್ನು ಕೈಕೊಂಡ್ರು ಅಂದ್ರೆ ಪುಣ್ಯಾತ್ಮ ಎಂಥ ಒಂದು ಜೀವನ ಇರ್ಬೇಕು ನೋಡ್ರಿ. ಅವಾಗ ಪ್ರಿಂಟಿಂಗ್ ಪ್ರೆಸ್ ಮಾಡಿದ್ರು. ಅಲ್ಲಿ ಆಳುಗಳು ಕಾಳುಗಳು ಎಲ್ಲರೂ ಅಲ್ಲಿ ಕೆಲಸ ಮಾಡ್ತಿದ್ರು. ಒಂದೊಂದು ದಿನ ಅವ್ರಿಗೆ ಊಟಕ್ಕೆ ಅನ್ನ ಇರ್ತಿದಿರ್ಲಿಲ್ಲ, ಪ್ರಸಾದ ಮಾಡೋಕೆ ಏನೂ ವ್ಯವಸ್ಥೆ ಇರಲಿಲ್ಲ. ಆಳುಗಳು ಉಪವಾಸ, ಇವರೂ ಉಪವಾಸ. ಅಂಥ ಫಕೀರಪ್ಪನವರು ಜೀವನ ಪರ್ಯಂತ ಒಂದು ಸಾದಾ ಸೈಕಲ್ ಮ್ಯಾಲೆ ಓಡಾಡುವಂಥ, ಸೈಕಲ್ ಮ್ಯಾಲೆ ಓಡಾಡಿ ತಿರುಗಾಡುವಂಥ ಒಬ್ಬ ಫಕೀರಪ್ಪನವರು ತಮ್ಮ ಕೆಲಸ ತಾವು ಮಾಡ್ಕೋತಿದ್ರತ್ರಿ. ಸಣ್ಣವರಿದ್ದಾಗಲ್ಲ, ವಯಸ್ಸಾದ ಬಳಕ ಸೈಕಲ್ ತಂದು ಹಿಂಗೆ ಹೊರಗೆ ತೆಗೆಯುವಾಗ ಆಳುಗಳು ಬಂದು, ಏ ಬ್ಯಾಡ್ರಿ ಅಪ್ಪರ, ನಾವು ಎತ್ತಿಡ್ತೀವಿ ತಡ್ರಿ, ನಾವೆಲ್ಲ ಸಣ್ಣವ್ರದೀವಿ, ಸೈಕಲ್ ತಂದು ಎತ್ತಿಡ್ತೀವಿ ಏನನ. ಬ್ಯಾಡಪ್ಪ ಬೇಡ, ನಮ್ಮ ಕೆಲಸ ನಾವೇ ಮಾಡಬೇಕು, ನಮ್ಮ ಜಳಕ ನಾವೇ ಮಾಡಬೇಕು, ನಮ್ಮ ಪೂಜೆ ನಾವೇ ಮಾಡಬೇಕು, ನಮ್ಮ ಊಟ ನಾವೇ ಮಾಡ್ತೀವಿ. ಈ ದೇವ್ರ ಕೈ ಕೊಟ್ಟಾನಪ್ಪ, ಇರುತನ ನಾವು ದುಡಿಬೇಕು, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಂಥೇಳಿ ಒಂದು ಸಾದಾ ಸೈಕಲ್ ಮ್ಯಾಲೆ ತಿರುಗಾಡಿ, ಒಳಗೆ ಸಾದಾ ಅಂಗಿ, ಮ್ಯಾಲೊಂದು ಕರಿ ಕೋಟ, ತೇಜಸ್ಸು ತುಂಬಿದ ಮುಖ, ಕಣ್ಣಿಗೊಂದು ಕನ್ನಡಕ, ಬದುಕಿನುದ್ದಕ್ಕೂ ಕನ್ನಡ ಕನ್ನಡ, ವಚನ ವಚನ ಅಂತ ಹೇಳಿ ಬದುಕನ್ನೇ ಮೀಸಲಾಗಿಟ್ಟ ಫಕೀರಪ್ಪನವರ ಕಥೆ ಬಹಳ ಕಷ್ಟದ ಕಥೆ ಬರ್ತದ. ಬಹಳ ದಿನ ಕಷ್ಟಪಟ್ಟು ಅವರು ವಚನ ಸಾಹಿತ್ಯವನ್ನು ಅವರು ಪ್ರಕಟ ಮಾಡ್ತಾರೆ. ಅವರು ಯಾವುದಕ್ಕೂ ಬೆಲೆ ಕೊಡಲಿಲ್ಲ, ಯಾವುದಕ್ಕೂ ಜಗ್ಗಲಿಲ್ಲ, ಯಾವುದಕ್ಕೂ ಹೆದರಲಿಲ್ಲ. ಜೀವನದೊಳಗೆ ಎಷ್ಟೇ ಕಷ್ಟ ಬಂದರೂ ನನ್ನ ಉಸಿರಿರೋ ತನಕ ನಾ ವಚನಗಳನ್ನು ಮುದ್ರಣ ಮಾಡ್ತೀನಿ, ವಚನ ತತ್ವ ಪ್ರಸಾರ ಮಾಡ್ತೀನಿ ಅನ್ನೋದೊಂದೇ ಅವರ ಬದುಕಿನ ಗುರಿಯಾಗಿತ್ತು. ಸ್ವಂತ ಮನಿನೇ ಮಾರ್ಕೊಂಡ್ರಿ ಅವರು. ಮಾಳಿಗೆ ಕೊಟ್ಟರು, ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ ಸಾರಂಗ ಮನಕೆ, ಆ ಸಾರಂಗ ಮನಕೆ ನೂರಾರು ಬಯಕೆ ಮುಂದಿಟ್ಟು ನಮಿಸೋದು ನಾ ಬಲ್ಲೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ ಅನ್ನೋ ಹಂಗ ಫಕೀರಪ್ಪನವರು ಮನೆ ಮಾರಿ ಎಲ್ಲ ಸುಖಗಳನ್ನು ತ್ಯಾಗ ಮಾಡಿ ತಾವು ಅರೆ ಹೊಟ್ಟೆ ಉಂಡು ಇದ್ದಿದರಲ್ಲಿಯೇ ಜೀವನ ಸಾಗಿಸಿ ಆಳುಗಳನ್ನು ಕರ್ಕೊಂಡು ಭಕ್ತರನ್ನು ಇಟ್ಟುಕೊಂಡು ವಚನ ಸಾಹಿತ್ಯ ಪ್ರಸಾರಕ್ಕಾಗಿ ಬದುಕಿನುದ್ದಕ್ಕೂ ಹೋರಾಡಿದಂಥ ದುಡಿದಂಥ ದೊಡ್ಡ ಜೀವ ಫಕೀರಪ್ಪ ಗುರುಬಸಪ್ಪ.